Okay, congratulations, uh, Lata, on your pregnancy.
Yes ma'am. Thank you ma'am.
Okay, may this pregnancy be as beautiful and wonders, wonderful as you feel. Okay, all the best.
Yes ma'am.
Huh?
Thank you ma'am. Thank you so much ma'am.
Safe pregnancy. Okay, nice delivery and uh, joyful parenthood.
Yes ma'am.
Okay, so picture ಕೊಡ್ತಾ ಇದ್ದೀವಿ.
Yes ma'am.
ನಿಮ್ಮದು ಟ್ವಿನ್ಸ್ ಅಲ್ಲ,
Yes ma'am.
ಹಾಂ,
Yes ma'am.
ಅಲ್ಲಿ ಇನ್ಸ್ಪೈರಿಂಗ್ ಸ್ಟೋರೀಸ್ ಇದೆ, you can read.
Yes ma'am.
Asha ma'am story ಇದೆ ಅದರಲ್ಲಿ.
Yes ma'am. Yes ma'am. Yes ma'am. Yes ma'am.
ಕೊಡಿ. Happy evening ma'am. Happy evening sir.
Happy happy heaven
ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್? ಎಲ್ಲಿಂದ ಬರ್ತಾ ಇದ್ದೀರಾ?
ma'am. ನಾವು ಪೀಣ್ಯ ದಾಸರಳ್ಳಿಯಿಂದ ma'am.
Peenya sir. ಇಲ್ಲಿ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು ನೀವು ಯಾವ ಟ್ರೀಟ್ಮೆಂಟ್ಗೆ ma'am?
I V F treatment ma'am.
I
Baby ಬೇಬಿಗೋಸ್ಕರನೇ ಬಂದಿರೋದು.
ಇಲ್ಲಿ ಫಸ್ಟ್ ಡೇ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಮ್ಯಾಮ್, ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು,
ಮ್ಯಾಮ್ ಹತ್ರ ಮಾತಾಡಿದ ಮೇಲೆ ಹೋಪ್ ಅಂತೂ ಡಬಲ್ ಆಯಿತು ma'am. To be very frank, Raja ma'am ಹತ್ರ ಮಾತಾಡಿದ ಮೇಲೆ ಮಕ್ಕಳಾಗೋದೇ ಇಲ್ಲ ಅಂತಂದಿದ್ದವ್ರಿಗೆ ಮ್ಯಾಮ್ ಹತ್ರ ಮಾತಾಡಿದ್ಮೇಲೆ ನನಗೂ ಆಗುತ್ತೆ ಅನ್ನೋ ಖುಷಿ, ತುಂಬ ಖುಷಿ ಆಯಿತು ಮ್ಯಾಮ್.
ಭಾಳ ಖುಷಿ ಆಯಿತು ಆ ವಿಚಾರದಲ್ಲಿ.
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ನಿಮ್ಮ ಕಡೆಯಿಂದ, ತುಂಬ ಚೆನ್ನಾಗಿದೆ, ನನಗೆ ತುಂಬ ಖುಷಿ ಆಯಿತು.
ಮುಂಚೆ ಬೇರೆ ಕಡೆ ಎಲ್ಲ ತೋರಿಸಿದ್ರಿ,
ಎಸ್ ಮ್ಯಾಮ್, ಬೇರೆ ಕಡೆ ತೋರಿಸಿದೆ. ಅಲ್ಲಿ ಅಂತ ಅಂದರೆ ಡಾಕ್ಟರ್ ರೆಸ್ಪಾನ್ಸ್ ನನಗಂತ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಇಲ್ಲಿ ಬಂದ ಮೇಲೆ ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು
ನಿಮ್ಮ ಎಕ್ಸ್ಪೀರಿಯನ್ಸು ಶೇರ್ ಮಾಡ್ಕೊಳ್ಳಿ ಸರ್.
ಭಾಳ ಸಂತೋಷ ಆಯ್ತು ನನಗಂತೂ. ಎರಡು ಮೂರು ಸರಿ ನಾನು ಬೇರೆ ಕಡೆ ಹೋಗಿ ಬಂದೆ, ಆದ್ರೂ ಅಲ್ಲೆಲ್ಲ ಆಗಲಿಲ್ಲಲ್ಲ.
ಹ್ಞೂ.
ಹಂಗಾಗಿ ರಾಜು ಮಾಮ್ ನೋಡಿದ್ಮೇಲೆ, ನಾನು ಮಾತಾಡಿದ್ಮೇಲೆ ನಾನು ನಮ್ಮ ಮಿಸಸ್ಗೆ ಹೇಳಿದೆ, ಇಲ್ಲಿ ಬಿಟ್ಟು ಇನ್ನೆಲ್ಲೂ ಹೋಗ್ಬೇಡ, ಇಲ್ಲೇ ತೋರಿಸ್ಬೇಕು ನೀನು ಅಂತ.
ಅಂದರೆ ನೀವು ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಜರ್ನಿ ಮಾಡ್ಕೊಂಡು ಬಂದಿದ್ದೀರಾ, ನಮ್ದ್ರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಬೇಕು, ಇಂಥದ್ದೇನಾದರೂ ಚೇಂಜ್ ಆದರೆ ಚೆನ್ನಾಗಿರುತ್ತೆ ಅಂತ ಏನಾದರೂ ಸಜೆಷನ್ಸ್ ಇದೆಯಾ ನಿಮ್ಗೆ?
ಏನಿಲ್ಲ ಮೇಡಮ್, ಫುಲ್ ಹ್ಯಾಪಿ,
ಮ್ಯಾಮ್. ಏನಿಲ್ಲ ಮ್ಯಾಮ್, ಫುಲ್ ಹ್ಯಾಪಿ ಆಗಿರೋದಕ್ಕೇ ನಾವು ಏನೋ ಒಂದು ಹೇಳೋಂಥದ್ದು ಏನಿಲ್ಲ, ತುಂಬ ಕೋಪ್ರೇಟ್ ಆಗಿದೆ ಮ್ಯಾಮ್ ನಿಮ್ಮದು.
ಖುಷಿಯಾಗಿದೆ.
ನಿಮ್ಮ ಸ್ಟಾಫೆಲ್ಲ ತುಂಬ ಕೋಪ್ರೇಷನ್ ಮಾಡಿದ್ದಾರೆ ನಮಗೆ.
ಓಕೆ, ನೀವು I V F treatment ತಗೊಂಡ್ರಿ, ಟ್ರಾನ್ಸ್ಫರ್ ಆಯಿತು. ಸೊ ನಿಮ್ಮದು ಬೀಟಾ I C G test ಅಂತ ಕೊಟ್ಟಿದ್ರಿ. ಆ ದಿನ ನೀವು ತುಂಬ ಎಕ್ಸೈಟ್ ಆಗಿದ್ರಿ,
Yes ma'am. Yes ma'am. Yes ma'am.
ತುಂಬ ಕಾಲ್ ಮಾಡಿ ಕೇಳ್ತಾ ಇದ್ರು ಕೂಡ.
Yes ma'am. Yes ma'am.
As soon as ನಿಮ್ಮ ರಿಸಲ್ಟ್ ಬಂತು, ಪಾಸಿಟಿವ್ ಅಂತ ಗೊತ್ತಾಯಿತು, ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ನೀವು?
Yes ma'am. Ma'am, ಅದು ಹೇಳ್ತಾರಲ್ಲ, ದೇವರೇ ಬಂದು ನಿನಗೆ ನಾನೊಂದು ಮಗುನ ಕೊಡ್ತಾಯಿದ್ದೀನಿ ಕಣೋ, ನೀನು ಖುಷಿ ಪಡು, ನಿನ್ನ ಸಂತೋಷಕ್ಕೆ ನಾನು ಇದ್ದೀನಿ ಅನ್ನೋದು ನನಗೆ ಮ್ಯಾಮ್ ಮುಖಾಂತರ ನನಗದು ಸಿಕ್ತು ಮ್ಯಾಮ್.
ಮ್ಯಾಮ್, ಇವ್ರು ನಿಮಗೆ ಟ್ರೀಟ್ಮೆಂಟಲ್ಲೆಲ್ಲ ಹೇಗೆ?
ತುಂಬ ಸೈಲೆಂಟ್, ಏನು ಹೇಳ್ತೀರೋ ಅದನ್ನು ಮಾಡ್ತಾರೆ. ಆ್ಯಕ್ಚುಲಿ ಅವ್ರದ್ದು ಮೈಮೆಕ್ಟಮಿ ಮಾಡಿ ಒಂದು ಹನ್ನೆರಡು ಹದಿಮೂರು ಫೈಬ್ರಾಯ್ಡ್ಲ ರಿಮೂವ್ ಮಾಡಿ ಆಮೇಲೆ I V F ಮಾಡಿ ಟ್ರೀಟ್ಮೆಂಟ್ ಆಗಿದೆ.
Yes ma'am, yes ma'am,
ಎಲ್ಲ ಟ್ರೀಟ್ಮೆಂಟು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಮಾಡ್ತಾಯಿದ್ರು
yes ma'am, yes ma'am,
okay
ಮಾಡ್ತಾಯಿದ್ರು. ಇವಾಗ ಸರ್ವೈಕಲ್ ಸ್ಟಿಚ್ ಥರ ಏನೇನು ಹೇಳ್ತೀನೋ ಅದೆಲ್ಲ ಕರೆಕ್ಟಾಗಿ ಮಾಡ್ತಾರೆ, ಯಾವುದು ಮಿಸ್ ಮಾಡಲ್ಲ ಟ್ರೀಟ್ಮೆಂಟಲ್ಲಿ,
yes ma'am.
Treatment ಮಾತ್ರೆ ಪ್ರತಿಯೊಂದು ಯಾವುದು
ಯಾವುದು ಮಿಸ್ ಮಾಡಲ್ಲ.
Ma'am, ಮೇಡಮ್ ಏನು ಹೇಳ್ತಾರೋ ಮೇಡಮ್ ಮಾತು ನಮ್ಗೆ ಅಷ್ಟು ಮುಖ್ಯವಾಗಿತ್ತು ಮ್ಯಾಮ್.
miss ಆಗಿಲ್ಲ, ಹಂಗಾಗಿ
ಯಾಕಂದರೆ ಮೇಡಮಿಂದ ನಾನು ತಾಯಿ ಆಗ್ತಾಯಿದ್ದೀನಿ ಅನ್ನೋದು ಖುಷಿ ನನಗೆ. ಮೇಡಮ್ ನನ್ನ ಒಂಥರ ಹೇಳ್ತಾರಲ್ಲ, ಸಿಸ್ಟರ್ ಥರ ಇದ್ದಂಗಿದ್ರು. ಸೊ ನನ್ನ ಅಕ್ಕ ಏನು ಹೇಳ್ತಾ ಇದ್ದಾರೆ ನಾನು ಫಾಲೋ ಮಾಡಬೇಕು.
ಆಯ್ತು ಆಯ್ತು,
ಎಮೋಷನಲ್ ಆಗಬೇಡಿ.
ಸರಿ, ಆಗಬಾರ್ದು ಆಗಬಾರ್ದು. Okay, it's okay, come. ಹ್ಞೂ.
ಸೊ ನೀವು ಇಷ್ಟು ಖುಷಿ ವಿಷಯ ಕೇಳ್ತಾ ಬೀಟಾ ಎಚ್ ಸಿ ಜಿ ಅಂತ ತಿಳ್ಕೊಂಡ್ರಿ, ಅದಕ್ಕೆ ನೀವು I P L service ತಗೊಂಡಿದ್ರಿ. ಅದು ನಿಮ್ಗೆ ಹೆಂಗೆ ಹೆಲ್ಪ್ ಆಯಿತು?
ಭಾಳ ಸಂತೋಷ ಆಗ್ತೀನಿ ನಾನು.
I P L service helpful ಆಯಿತಾ ನಿಮಗೆ?
Yes ma'am, yes ma'am. ಓಡಾಡಿ ರಿಸ್ಕ್ ತಗೊಳೋ ಬದಲು ಅಲ್ಲೇ ಬಂದು ಇಂಜೆಕ್ಷನ್ ಇದೆಲ್ಲ ಮಾಡೋ ಬದಲು ಮಾಡಿದಾರ ಮ್ಯಾಮ್, ನಮ್ಗೆ ತುಂಬ ಹೆಲ್ಪ್ ಆಯಿತು. ಇಲ್ಲ ಅಂತ ಹೇಳಲ್ಲ, ತುಂಬ ಅಂದರೆ ತುಂಬ ಹೆಲ್ಪ್.
ನಿಮ್ಮ ಥರನೇ ಕಪಲ್ ಬರೋದಕ್ಕೆ ಸಜೆಸ್ಟ್ ಮಾಡ್ತೀರಾ ಇಲ್ಲಿ?
Yes ma'am. ನಾ
ಅಲ್ಲೇ ತ್ರೀ ಮೆಂಬರ್ಸ್ ಕಳಿಸಿದ್ದೀನಿ
ಹೌದು.
ನಾನು ನನ್ನ ಸಿಸ್ಟರು ಸಹ ಬಂದಿದ್ದಾರೆ ಮ್ಯಾಮ್, ನಿಮ್ಮ ಇದರಲ್ಲಿ ಬಂದಿದ್ದಾರೆ, ಅವರು ಸಹ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಮ್ಯಾಮ್, ನಿಮ್ಮಲ್ಲೇ ತಗೊತಾ ಇದ್ದಾರೆ.
ನಾನು.
ರೆಕಮೆಂಡ್ ಮಾಡಿದೆ ಅವ್ರಿಗೋಸ್ಕರ ರೆಕಮೆಂಡ್ ಮಾಡಿ ಇನ್ನೊಂದು ಸ್ವಲ್ಪ ಜನಕ್ಕೂ ಹೇಳಿದ್ದೀವಿ, ಬನ್ನಿ ಮ್ಯಾಮ್ನ ಮೀಟ್ ಮಾಡಿ, ಮ್ಯಾಮ್ನ ಮೀಟ್ ಮಾಡಿ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ.
ನಿನ್ನೇನೂ ಹೇಳಿದ್ದೀನಿ ನಾನು, ಬರ್ತಾರೆ, ಹೆಲ್ಪ್ ಆಗುತ್ತೆ ಅಂತ.
ಮ್ಯಾಮ್ನ ಒಂದ್ಸತಿ ಮಾತಾಡಿ, ನಿಮಗೆ ಇಲ್ಲ ಅಂತ ಅನ್ನೋರು ಮ್ಯಾಮ್ ಮೀಟ್ ಮಾಡಿದ ತಕ್ಷಣ ನನಗೆ ಆಗುತ್ತೆ ಅನ್ನೋ ಪಾಸಿಟಿವ್ ನಿಮ್ಮಲ್ಲಿ ಬಂದೇ ಬರುತ್ತೆ. ಸೊ ನಾನು ಅದಕ್ಕೆ ಜವಾಬ್ದಾರಿ, ನಾನೇ ಅದಕ್ಕೆ ಪಾಸಿಟಿವ್ ಆಗಿದ್ದೆ ನೋಡಿ ಅಂತ.
ಹೋಪ್ ಈ ಜಾಯ್ ಹಂಗೆ ಕಂಟಿನ್ಯೂ ಆಗುತ್ತೆ ಅಂತ. Happy pregnancy.
Yes ma'am, thank you,
Thank you ma'am.
Thank you so much.
thank you.
Thank you.